ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಒಂಚೂರು ದುಡ್ಡು ಕೊಡ್ಬೇಕಾಯ್ತು ಬಾರ್ ಅಂಗಡಿಗೆ.
ಬಂದೈತೆ, ಆಗೈತೆ, ಆಗಲಿ ದುಡ್ಡು ಬಂದೈತಾ?
ಗುಬ್ಬಿಗಟ್ಟಗ ಏನ್ ಸಾವ್ಕಾರ ನೀವ್ ಹೆಂಗ್ ಅಂದ್ಬಿಟ್ರೆ ಹೆಂಗ್ ಹೇಳಿ?
ಓ
ನೀವ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹೆಂಗೆ ಏನು ಎತ್ತ? ನೀವ್ ಬೆಳಗ್ಗೆ ಬಂದ್ ಬಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರು ಯಾರು? ಪಂಚಾಯತಿಗೆಲ್ಲ ಬಂದ್ ಕುಂತವ್ರೆ. ನೋಡ್ರೆ ಆ ಕಡೆ ಬಂದೈತೆ, ಆ ಕಡೆ ದನ ಕತ್ಕೊಂಡ್ ಹೋಗಿರೋರು ಬಂದವ್ರೆ, ಈ ಕಡೆ ದನಿನವ್ರು ಬಂದವ್ರೆ. ನಿಮ್ಗೋಸ್ಕರ ನ್ಯಾಯ ಮಾಡಕ್ ಕುಂತಿದೀವಿ. ನೀವು ಗುಬ್ಬಿಗೇಟ ಕೂತ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ? ಇಲ್ಲಿ ನ್ಯಾಯ ಮಾಡಕ್ ಬರ್ಬೇಕು ಸ್ವಾಮಿ. ನೀವು ನ್ಯಾಯ ಮಾಡಕ್ ಬಂದ್ರೆ ಸ್ವಾಮಿ ಅಲ್ವಾ ಸ್ವಾಮಿ ಜಲ್ದಿ ನ್ಯಾಯ ಆಗೋದು, ತೀರ್ಮಾನ ಆಗೋದು. ಆಮೇಲೆ ನೀವು ನ್ಯಾಯ ತೀರ್ಮಾನ.
ಹಾ, ಇಂಪಾರ್ಟೆಂಟ್ ಸ್ವಾಮಿ ಇದು. 15,000 ದುಡ್ಡು ಟ್ರಾನ್ಸ್ಫರ್ ಆಗೋಯ್ತು, ಆಯ್ತು ನೋಡೋಣ.
ಖಂಡಿತ ನಾವು ನ್ಯಾಯ ಮಾಡೋರಲ್ಲ ಸ್ವಾಮಿ.
ಹಾ,
ನ್ಯಾಯ ಮಾಡೋರಪ್ಪ ಯಾವ್ದಾರು ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ.
ಮೆಸೇಜ್ ಗೊತ್ತಾಗಲ್ವಲ್ಲ ಅದಕ್ಕೆ.
ನೀವ್ ಯಾರು ಹೇಳಿ?
ಹಾಂ ಸರ್.
ನರಸಿಂಹರಾಜು,
ಯಾವ ಊರು?
ಬಳ್ಳಾಪುರ,
ಎಲ್ಲ ಯಾವ ಊರ ಹತ್ರ ಬರೋದು ಹೇಳ್ರಿ ಅದು?
ಸರ್.
ಬುಗುನಹಳ್ಳಿ,
ರೇ ಅಲ್ಲ ರೀ, ಯಾವ ಸ್ಟೇಟ್ ಅಲ್ಲಿ ಬರೋದದು?
ಮೆಸೇಜ್ ಸರ್.
ತಮಿಳ್ನಾಡು, ಇದು ತುಮಕೂರು, ಕರ್ನಾಟಕ, ಕರ್ನಾಟಕ.
कोई मैसेज नहीं आ रहा है सर. हाँ,
ಕರ್ನಾಟಕ.
ಹ್ಮ್.
ಮತ್ತೀಗ ಮೊದ್ಲೇ ಹೇಳಕ್ಕೆ ಏನಾಗೈತೆ?
अकाउंट नंबर 600
ಅಯ್ಯೋ ನಮ್ಮನ್ ಬಾಯಿಗೆ ಏನಾನ ಯೋಲಿಕೊಂಡಿದ್ಯಾ? ಮತ್ತೆ ಈಗ ನರಸಿಂಹರಾಜು ಬಳ್ಳಾಪುರ ನಮ್ದು ರಾಂಗ್ ನಂಬರ್ ಇದು ಅಂತ ಹೇಳಕ್ಕಾಗಲ್ವಾ?
53
ಫೋನ್ ಮಾಡಿದ ತಕ್ಷಣ ನಾವ್ ಅಷ್ಟ್ ಮಾತಾಡ್ತಿರ್ತೀವಿ, ಸುಮ್ನೆ ಬಾಯಿಗೆ ಏನ್ ಇಕ್ಕೊಂಡಿರ್ತೀಯ? ಹೋಲ್ಗಿಲ್ ಇಕ್ಕೊಂಡಿರ್ತೀಯ?
ಓಯ್, ಅನ್ನ ತಿನ್ನ ಮಾತಾಡು. ಒಂದೇ ಒಂದ್ ನಿಮಿಷ ಹೊತ್ತು ಏನು ಅಂತ ಮಾತಾಡಕ್ಕೆ ಬಿಡು ಕೊಟ್ಟೇನೆ ನೀನು.
ಹಾ, ಇಲ್ಲಿ ನ್ಯಾಯ ಮಾಡಕ್ಕೆ ಎಲ್ಲ
ಹೇಳಿ, ಅನ್ನ ತಿನ್ನೋದು ಹೇಳಿ ಹಾಕ್ತೀನಕೋನ.
ಇಲ್ಲಿ ನ್ಯಾಯ ಮಾಡಕ್ ಜನ.
ಸುಮ್ನೆ ಬೆಳಿಗ್ಗೆನು.
ಏಯ್ ಮುಚ್ಚ ಬಾಯಿ ಲೋಕ ನನ್ ಮಗನೇ. ನಮ್ಮನ್ನ ಯಾಕೆ ಇಲ್ಲಿ
ಹಾ,
ಹೋದ್ರು ಕಣಪ್ಪ.
ನೀವಿನ್ನ ಬದುಕಿದ್ದೀರಾ?
ಏನೋ ದೇವ್ರು ಇನ್ನೂ ಕರ್ಕೊಂಡಿಲ್ವಲ್ಲಪ್ಪ ಅವ್ರ ಪಾದಕ್ಕೆ.
ಹಾ, ಅಲ್ಲ, ಇಷ್ಟು ಈ ತರ ಸೌಂಡ್ ಆಗಿ ಹಿಂಗ್ ಗ್ಯಾಸ್ ಇದಾದ್ರೆ ವಯಸ್ಸಾದ ಜೀವಗಳು ಹೆಂಗೆ ಬದುಕಿರ್ತಾವ ಮನೆಗೆ ಅಂತ
ಏನ್ ಸೌಂಡು?
ನೋಡ್ದಾಗಿಂದ ಇದು ಇದು ಗ್ಯಾಸ್ಟ್ರಿಕ್ ಅಂತ ಏನೋ ಇದು ಮಾಡಿದ್ದು.
ಅಯ್ಯೋ ಅವೆಲ್ಲ ಮಾಮೂಲಿ ಅಲ್ವನಪ್ಪ ಮನುಷ್ಯರಿಗೆ.
ನಿಮ್ಮನೆ ತಾತ ಯಾರು ಎಷ್ಟು ದಿನಕ್ಕೆ ದೇವ್ರ ಪದ ಸೇರ್ಕೊಂಡ್ರ ಅವ್ವ?
ಅವರೇ ಕಣಪ್ಪ ಇನ್ನ.
ಏನೋ ಪುಣ್ಯ ಮಾಡಿದ್ರು ಬಿಡಿ. ಒಂದ್ ಸ್ವಲ್ಪ ಹೇಳಿ ಅವ್ರಿಗೆ, ನಿಮ್ಮ ಮಗಳಿಗೆ.
ಏನಂತಾನಪ್ಪ?
ಅಲ್ಲ, ಈ ಟೈಪ್ ಹಿಂಗೆಲ್ಲ ಬ್ಯಾಡ್ರಮ್ಮ, ಮಕ್ಳು ಮರಿ ದೊಡ್ಡವಾದ್ಮೇಲೆ ಇವೆಲ್ಲ ಬಿಟ್ಬಿಡು. ನೀನು ಇಷ್ಟೆಲ್ಲ ಮಾಡಿ ಬಾಡಿಗೆ ಬರಂಗ್ ಮಾಡಿ, ನಿನಗೆ ಪಿಂಚನ್ ಬರಂಗ್ ಮಾಡಿ, ಬಿಲ್ಡಿಂಗ್ ಮನೆ ಮಾಡಿ ಎಲ್ಲ ಕೊಟ್ಕೊಂಡು ಎಲ್ಲ ಮಾಡ್ಕೊಟ್ಟು ಆದಿತ್ಯ ಮಾಡ್ಕೊಟ್ಟು ಹೋಗ್ಯವ್ರೆ.
ಹ್ಮ್,
ನೀನ್ ಇದೆಲ್ಲ ಬಿಟ್ಬಿಡಮ್ಮ, ಬೆಲೆ ಸಿಗಲ್ಲ ಅಂತ ಹೇಳ್ಬೇಕು ನೀವು.
ಹೌದಾ?
ಹ್ಮ್
ನಾನು ಬಂದೆ ಎರಡು ವರ್ಷದಿಂದ ಮಡಿಕೊಂಡಿದ್ದೆ ಅಂತ ಅಳ್ತಾವ ಮಡಿಕೊಂಡಿದ್ದೆ ಅಂತ ಹೇಳ್ತಾವಲ್ಲ.
ಹ್ಮ್
ಒಂದು ಸ್ವಲ್ಪ ಏನೋ ವ್ಯವಹಾರ ಮಾಡಬೇಕು ಅಂತೇಳಿ 8 ಲಕ್ಷ ದುಡ್ಡು ಇಸ್ಕೊಂಡು ಹೋಗಿದ್ದೀರಂತೆ
ಯಾಕೆ ಹೇಳಿ?
ಅವ್ರ ಹತ್ರ, ನನ್ನ ಮಗಳ ಹತ್ರ, ಪಾರು ಹತ್ರ.
ನೀವು ಕರೆಕ್ಟಾಗಿ
ಹಾಂ
ಅಪ್ಪ ಅಮ್ಮ ತಾಯಿ ತಂದೆ ಸತ್ಕುಟುಂಬದಲ್ಲಿ ನೀವು ಆಯುರ್ ಆರೋಗ್ಯ ಅದೇನೋ ಹೇಳ್ತಾರೆ. ಹಾ, ಸತ್ಕುಟುಂಬದಲ್ಲಿ ನೀವು ಹುಟ್ಟಿದ ಹೆಣ್ಮಗ ಆಗಿದ್ರೆ
ಹ್ಞೂ
ಅವ್ರನ್ನೂ ಕರ್ಕೊಂಬನ್ನಿ. ನಾನು ಅವ್ರ ಮಖ ನೋಡಿದ್ರೆ
ಹಾಂ
ನಾನು ಇಂಥದಕ್ಕೆ ಬರ್ರಿ ಅಂತ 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 ಅಂದ್ರೆ ಬರ್ತೀನಿ.
ಹ್ಞೂ
ನೀವು ಎಲೆ ಅಡಿಕೆ ಬಾಳೆಹಣ್ಣು ಅಕ್ಕಿ ದಕ್ಷಿಣೆ ನೀವು ಇಕ್ಕಿ, ನಾನು ಎಲೆ ಅಡಿಕೆ ಬಾಳೆಹಣ್ಣು ದಕ್ಷಿಣೆ ಎಲ್ಲ ಇಕ್ತೀನಿ.
ಹ್ಞೂ ಹಾಂ
ಈ ತುಮಕೂರಿಗೆ ಬರ್ರಿ ನೀವು ನಿಮ್ಮೂರಿಂದ.
ಹ್ಞೂ
ಇಲ್ಲಿ ಅಗ್ರಹಾರದಾಗೆ ಶನಿಮಹಾತ್ಮ ದೇವಸ್ಥಾನ ಇದೆ,
ಹಾಂ
ಅಲ್ಲಿ ಮೂರು ಮೂರು ಸಲ ಪ್ರಮಾಣ ಮಾಡಿ ನಾನು ಮಾಡ್ತೀನಿ.
ಹ್ಞೂ. ಥು, ನಿನ್ನ ಬಾಯಿಗೆ ಮಣ್ಣಾಕ. ನನ್ನ ಮಗಳು ಹಾಳು ಮಾಡಿ ಅವಳ್ದು ದುಡ್ಡು ಇಸ್ಕೊಂಡು ಹೋಗಿ ಈಗಾಗಲೇ ಪ್ರಮಾಣ ಮಾಡೋಣಂತೀಯಲ್ಲ ನಿನ್ನ ಕಣ್ಗೆ ಅಕ್ಕಿ ಇಕ್ಕ.
ಇವಳು ಅಂತ ಇವು ದೊಡ್ಡ ಮುಂಡೆ ಇವಳು ಎಲ್ಲ ನಾವು ಅಮ್ಮರೇ ಅನ್ನ ತಿನ್ನ ಮಾತಾಡಿ.
ಏಯ್ ಮುಚ್ಚ ಬಾಯಿಲೈ, ಮುಚ್ಚ ಬಾಯಿ, ಚಪ್ಪಲಿ ತಗೊಂಡು ಬಡ್ದು ಬಿಡ್ತೀನಿ ನೋಡು. ವಯಸ್ಸಾದವ್ರಿಗೆ ನಮ್ಗೆ ಅಯ್ಯೋ ಅನ್ಸ್ಕಂತೀಯೇನೋ, ಈ ನನ್ನ ಮಗಳನ್ನ ಹೆಂಗ ಗಂಡ ಸತ್ತೋಗಳು ಹೆಂಗ ಮದುವೆ ಆಗೋನೆ, ಅವಳಿಗೊಂದು ಬಾಳ್ ಕೊಟ್ಟವನೆ ಅಂತ ನಾವು ಖುಷಿಯಾಗಿದ್ರೆ ಈಗ ಆಲೆ ಅಳ್ತಾವ, ದುಡ್ಡು ಇಸ್ಕೊಂಡು ಎಲ್ಲ ಇಸ್ಕೊಂಡು ಈಗ ಅಲ್ಲೇ ಈಗ ಅವಳು ಇವಳು ಪ್ರಮಾಣ ಮಾಡ್ತೀನಿ ಅಂತೇನೋ. ಕೊಡ ನಿನ್ನ ಹೆಂಡತಿ ಕೈಲಿ ಫೋನ್ ಮಾತಾಡ್ತೀನಿ ನಾನು.
ಓಹೋ, ಇವಾಗ ಚಾಟನೆ ಗಟ್ಟಿ ಹಂಗಾರೆ ಆಟಗಡೆ ಚಾಟನೆ.
ಬಂದು ಬಂದು ಏನಿಲ್ಲ, ನಿಮ್ಮ ಊರಿಗೆ ಬಂದು 3 ಕಾಸ್ಗೆ ಹರಾಜು ಹಾಕ್ಬಿಡ್ತೀನಿ. ಕೊಡೋ ಫೋನು, ಆ ವಿಶಾಲಮ್ಮ ಕೊಡೋ.
ಓಹೋ, ಇವತ್ತು ಆಟಗಡೆ ಚಾಪನೆ ಗಟ್ಟಿ. ಅಮ್ಮ ಅಮ್ಮ
ಹೇಳೋ ಹೇಳೋ,
ಅಲ್ಲ, ಒಂದ್ ಸ್ವಲ್ಪ ಬೆಲೆ ಗೌರವ ಕೊಟ್ಟು ಮಾತಾಡಿ.
ಏನು ಬೆಲೆ ನಿನ್ನ, ನಾನೇನೋ ದೊಡ್ಡ ಮನುಷ್ಯ ಅಂತ ಹೇಳ್ಬಿಟ್ಟು ಮಾತಾಡಿದ್ರೆ ಪ್ರಮಾಣ ಮಾಡ್ತೀನಿ ಅಲ್ಲೇ ಇಲ್ಲಿ ಅಂತೀಯ.
ಹಾ,
ನಿನ್ನ ಹೆಂಡತಿ ಕೈ ಫೋನ್ ಕೊಡೋ, ಮಾತಾಡ್ತೀನಿ ನಾನು. ಕೊಡ್ತೀಯ? ಮನೆ ಬಾಗ್ಲಿಗೆ ಬರಲ್ಲ ಬೆಳಿಗ್ಗೆ.
ಏನ್ ಮಾಡೋದು ಎಲ್ಲ ಸ್ವಾಮಿ, ಎಲ್ಲ ಒತ್ತರಿಂದ ಕಷ್ಟ ಬಿದ್ದು ಮನಿಕೊಂಡು ರಾಜಕೀಯ ಹೋದ್ರೆ ಅಲ್ಲಿ ಬೇರೆ ಹುಚ್ಚ ಬರ್ತಾರೆ. ಏನ್ ಮಾಡೋದಿದೆ, ಇಲ್ಲಿ ಬಂದ್ರೆ ರಾಜಕೀಯ ಹೋಗುವಂತಾರೆ.
ಮಾತಾಡೋ, ನಂಗೊಂದು ಸ್ವಲ್ಪ ಜೋರಾಗಿ ಮಾತಾಡ್, ಕಿವಿ ಕೇಳಿಸಲ್ಲ.
ಟಿವಿ ಕೇಳಿದ್ರೆ ಅಜ್ಜಿ ನೀನು ಒಬ್ಬನಿಗೆ ಹುಟ್ಟಿದ್ ಮಾತಾಡು.
ಹಾ ಏಯ್ ನಮ್ಮ ಮನೆಗೆ
ಅಯ್ಯ, ವಯಸ್ಸಿಗೆ ತಕ್ಕನ ಮಾತಾಡಜ್ಜಿ ನೀನು.
ಏಯ್
ಆಮೇಲೆ ಏಸ್ಗೆ ತಗೊಂಬಂದು ಎಡಗೈಲಿ ಏಸ್ಗೆ ಬಟ್ ಕಾಯಿ ಚಿಪ್ಪ ಒಂದ್ ಮಕ್ಕ ಬಿಡ್ತೀನಿ.
ನೀನ್ ನೋ ನೋ ರೇ, ನನ್ನ ಕೈ ನೋಡು, ನನ್ನಂತ ಕೈಲಾಗದ ಅಜ್ಜಿ ಕೈಲಿ ನೀನು ಸಿಕ್ಬಿಟ್ರೆ ಬೋಳಿ ಮಗನೇ ನೋಡು. ನನ್ನ ಮಗಳು ಹಾಳು ಮಾಡಿ ನನ್ನ ಮಗಳು ನಾಳೆ 5 ವರ್ಷದಿಂದ ಮಡಿಕೊಂಡು ಎಲ್ಲ ದೋಳ್ತಾವ, ತಿಂದು ತೇಗಿ ಹೇಳ್ತಾವ ಎಲ್ಲ ಆಯ್ತನ.
ಮುಚ್ಚಳೆ ಚಿನಾಲಿ ಬಾಯ ನಿಮ್ಮ ಅವನು ಮುಚ್ಕಿಗೆ ನಾನು ಗುಂಜಿಕ್ಕ ನಿಮ್ಮ ಅಮ್ಮನ್ ಮುಚ್ಕಿ ಮಡಿಕಾಕ್ ಹೋದ್ರಂತೆ ಇವ್ ನಮ್ಮನ್. ನಮ್ಗೆ ಇಲ್ಲಿ ಮೂರನಿ ಮಳೆ ಬಂದ್ರೆ ಎಲ್ಲ ತೊಟ್ಟಿ ಕಿಕ್ಕದ್ ಮನೆ ಮಡಿಕಣಕ್ ಬೇಕಲ್ಲ ನಮ್ಗೆ. ನಿಮ್ಮ ಅನ್ನ ತಿನ್ನ ಮಾತಾಡು.
ನಾನೇನೋ ಹೋಗ್ಲಿ ಬಿಡು, ನನ್ನ ಮಗಳು ಎಲ್ಲ ಚೆನ್ನಾಗೋಳ ಅಂತ ನಾನೇನೋ ಮಾತಾಡ್ಸೋಣ ಅಂತ ಮಾಡಿದ್ರೆ ಬೋಳಿ ಮಗನೇ ಇಷ್ಟೆಲ್ಲ ಮಾಡ್ತೀನೋ?
ನೀವು
ಹಾಂ.
ಕಮ್ಮಿ ಕುಡೀರಿ, ಯಾವ್ದೋ ಬಿಟ್ಟಿ ದುಡ್ಡು ಸಿಗ್ತದೆ ಅಂತ ಕುಡ್ದು ಎತ್ತೆತ್ಲ ಮರ್ಯಾದಸ್ಥನ್ನೆಲ್ಲ ಮರ್ಯಾದೆ ಕಳಿಬೇಡ್ರಿ.
ಏಯ್ ಏಯ್, ಥು, ನಿನ್ನ ಬಾಯಿಗೆ ಮಣ್ಣಾಕ.
ಏಯ್, ನಿಮ್ಮ ಯಾವ್ದಾನ ಇದನ್ನ ಕೆರೆ ಒಳಗ್ ನೀರೆಲ್ಲ ತಮ್ಮನ್ ತಮ್ಮನ್ ಬಕೆಟ್ ಕುಡಿದು ಕುಡ್ಸಕ್ಕೆ ದುಡ್ಡು ಕೊಟ್ಟು ಪ್ರಪಂಚದಾಗ ಎಲ್ಲ ಮಾಡ್ತೈತೆ, ನಾವ್ ಒಬ್ರೇ ಮಾಡ್ತಾ ಇಲ್ಲ ಕಣಲ್ಲ.
ಓ.
ಏ ಮುದುಕಿ, ಏ ಮುದುಕಿ ಮುಂಡೆ, ಏ ಗೊಂಟ್ರಿ ಮುಟ್ರಿ ಪುಟ್ರಿ,
ಏ ತು ಏ ತುಲಾ ತುಲಪ್ಪ.
ಏ ಮುಟ್ರಿ ಪುಬಳಿ ಕಮಳಿ ಪುಬಳಿ ಪುಬಳಿ.
ಏ ತುಲಪ್ಪ ತುಲಾ.
ಅದೇನ್ ಮಾತಾಡ್ತಾರೋ ಹಾಗಾದ್ರೆ ನನ್ ತಿಕ್ಕಿ ಇಡ್ರಿ ಇದು.
ಏ ತುಲಪ್ಪ ತುಲಾ.
ಉಳ್ಕ ಮಿಂಡಿ ಮುಂಡೆ ಉಕಳಿ ಮುಂಡೆ.
ಥು, ನಿನ್ ಬಾಯಿಗೆ ಮಣ್ಣಾಕ.
ಓ ನಿಮ್ ಏಯ್, ಅನ್ನ ತಿನ್ನ ಮಾತಾಡು.
ನೀನು ಹೋಗೋದಾರೆಗೆ ನೋಡಲ್ಲ, ಒಂದಲ್ಲ ಒಂದ್ ದಿವಸ ನನ್ನ ಶಾಪ ತಡ್ದೇ ಇರಲ್ವೋ. ನಿಮ್ಮ ಮನೆ ಹಾಳಾಗೋಗ, ನಿನ್ನ ಆಕ್ಸಿಡೆಂಟ್ ಆಗೇ ಆಗ್ತೀನಿ ನೀನು.
ಏಯ್, ಆಕ್ಸಿಡೆಂಟ್ ಆದ್ರೆ ನನಗೆ ನಿನಗೆ ಫೋಟೋ ನೋಡ್ತಾ ಇದ್ದೀನಿ,
ಬರೀ ಇಷ್ಟೊತ್ತಾದ್ಮೇಲೆ ಬರೀ ಇದೇನ ನಿಂದು?
ಫೋಟೋಗಳು ನೋಡ್ತಾ ಇದ್ದೀನಿ.
ಬಟ್ಟೆ ಬಿಚ್ಚಾಕಿರವ?
ಹ್ಮ್.
ಎಷ್ಟು ನೋಡಿದೆ ಇಲ್ಲಿವರೆಗೂ?
7 6.
6.
ಹ್ಮ್.
ಯಾರ ಬಾಬು ಎಲ್ಲ? ಹಾಂ.
ಆ
ಯಾರ ಬಾಬು ಫೋಟೋಗಳು?
ಯಾರೋ
ಯಾರು ಕಳ್ಸೋದು ಅವೆಲ್ಲ ನಿಂಗೆ?
ಯಾರೋ
ಥು, ಪೋಲಿನಪ್ಪ ನೀನು. ಆ ಥರ ಎಲ್ಲ ಫಿಲಮ್ ನೋಡಬಾರ್ದು. ಏನು?
ನೀವ್ಯಾರು?
ಹಾಂ.
ನೀವ್ಯಾರು?
ಹೋಗು. ಥೂ, ನೀನು ಪೋಲಿ ಅಂದರೆ ಪೋಲಿ ನೀನು. ಸುಮ್ಮನೆ ನೋಡೋಕೆ ಬೆಳಗ್ಗೆ ಹೊತ್ತು ಮಾತ್ರ ಏನು ದೊಡ್ಡ ಇವ್ನಂಗೆ ಓಡಾಡ್ತೀಯ, ರಾತ್ರಿ ಹೊತ್ತು ಪೋಲಿ ಫಿಲಮ್ ಎಲ್ಲ ಹಾಕೊಂಡು ನೋಡ್ತೀಯ. ಥೂ, ಕಳ್ಳ.
ನಾವು ಸಾಕೇ ಇಲ್ಲ ಕೋಳಿನ,
ಹಾಂ.
ಕೋಳಿ ಸಾಕೇ ಇಲ್ಲ.
ಕೋಳಿ?
ಹ್ಮ್.
ಯಾಕೆ?
ಏನಂದಿದ್ ನೀವು?
ಪೋಲಿ ಪೋಲಿ.
ಕೋಳಿ
ಪೋಲಿ.
ಕೋಳಿ ಇಲ್ಲ, ನಮ್ಗೇನಿಲ್ಲ.
ಹಾಂ.
ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು ಅಷ್ಟೇ.
ಏನು?
ಪೋಲಿ.
ಹೌದಾ?
ಹ್ಮ್, ಪೋಲಿ ಪೋಲಿ ಅಂತ ಪೋಲಿಯೋ ಹಾಕ್ತಾರಲ್ಲ ಅಂತ ಅದು ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು.
ಅಲ್ಲ, ಸೆಕ್ಸ್ ಫಿಲಮ್ ನೋಡ್ಕೊಂಡು ಕುಂತಿದ್ದೀಯಲ್ಲ ನೀನು ಅರ್ಧ ರಾತ್ರಿಗೆ. ಅಲ್ಲಿ ಎಷ್ಟು ಟೈಮ್ ಹೇಳು? 11:30.
ಹ್ಮ್.
ಹಾಂ.
ಹ್ಮ್.
ಏನಕ್ಕೆ ಇಷ್ಟೊತ್ತಾಗ ನೋಡೋದು ನೀನು ಯಾವಾಗಲೂ ಫೋಟೋಗಳನ್ನ ಅವನ್ನ?
ಹ್ಮ್.
ಹಾಂ.
ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ, ಅಲ್ಲಂತ ನೋಡ್ತೀನಿ.
ಕಟ್ಟೆ ಬೇರೆ ಐತೆ?
ಹ್ಮ್.
ಎಲ್ಲಿ?
ಅಲ್ಲಿ ನಮ್ಮ ಬೊಗುಣಿ ಹತ್ರ.
ಅಲ್ಲಿ ಯಾಕೆ ಹೋಗ್ತೀಯ ನೋಡೋಕ್ಕೆ?
ಬಾತ್ರೂಮ್.
ಓಹೋ, ಬಾತ್ರೂಮ್ಗೆ ಹೋಗೋ ನಂಗೆ ಕೂತ್ಕೊಂಡು ಅಲ್ಲಿ ನೋಡ್ತೀಯಾ? ಹಾಂ.
ನೋ,
ಕಣ್ಣು ಕಾಣಲ್ಲ ನಂಗೆ ಬೆಳಗ್ಗೆ ಹೊತ್ತು ಕರೆಕ್ಟಾಗಿ ಅಂತೀಯ.
ಇದು ನೆರಳಿರ್ತೈತೆ, ಆಮೇಲೆ ಕನ್ನೋಡ್ಕ.
ಹ್ಞೂ ಹ್ಞೂ.
ಅಲ್ಲಿ ಫುಲ್ ನೆರಳಿರ್ತೈತೆ. ಇದು ತೋಪು, ಅದು ಹಂಗೆ ತೋಪು.
ನೋ, ಯಾರು ಬರಲ್ವ ಅಲ್ಲಿ?
ಹ್ಮ್.
ಅಲ್ಲಿ ನೋಡ್ಕೊಂಡು ಏನು ಕೈ ಕೆಲಸ ಮಾಡ್ಕೊಂತೀಯ?
ಏನಿಲ್ಲ.
ಹ್ಞೂ, ಅವಾಗ ಅಲ್ಲ, ಅವಾಗ ಹಂಗೆ ನೋಡ್ತೀಯಲ್ಲ, ನಿಂಗೆ ಟೆನ್ಷನ್ ಆಗಲ್ವಾ ಜಾಸ್ತಿ?
ಇದು ಬಾಯಿ ಬಿಡ್ಕೊಂತೀನಿ.
ಯಾಕೆ?
ಮತ್ತೆ ಇದಾದಾಗ
ಹಾಂ,
ಏನೋ ಒಂಥರ ಆದಾಗ ಬಾಯಿ ಬಿಡ್ಕೊಂತೀನಿ.
ಏನಂತ?
ಅಂತ.
ಹ್ಞೂ, ಏನಕ್ಕೆ ಆ ಥರ ಮಾಡ್ಕೊಳೋದು ನೀನು?
ಅಲ್ಲಿ ಅದ್ರಾಗ ಒಂದ್ ಗಂಟೆ ಇರ್ತಾರಲ್ಲ, ನಾನು ಹಂಗ ಅಂತೀನಿ.
ಹ್ಞೂ, ಒಬ್ಬನೇ ಹೋಗ್ತೀಯ ಒಟ್ಟಂಗೆ ನೋಡೋಕ್ಕೆ?
ಹ್ಮ್
ಯಾರನ್ನೂ ಕರ್ಕೊಂಡು ಹೋಗಲ್ಲ?
ಹ್ಮ್
ಇಷ್ಟೊತ್ತಾಗ ನೋಡ್ತಿಲ್ಲ ಮನೆಗೆ ಯಾರು ನೋಡಲ್ಲ, ಬೈಯಲ್ವಾ?
ಹ್ಮ್ ಇದು ಪೂರ್ತಿ ಇದು ತಲ್ಮಟ್ಟೆ ಮರೆ ಅಂತೀನಿ.
ತಲೆಮಟ್ಟೆ ಮರಿಕೊಂಡು ಬೆಸಿಟ್ ಗೊಬ್ಬರ ಹಾಕೊಂಬಿಡ್ತೀಯ.
ಹ್ಮ್.
ಈಗ ಟೆನ್ಷನ್ ಆಗ್ಬಿಟ್ರೆ ಏನು ಮಾಡ್ತೀಯ?
ಅಬ್ಬಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಂತೀನಿ.
ಥೂ, ನೀನು ಮೊಬೈಲಾಗ ಅವೆಲ್ಲ ನೋಡೋದು ಬಿಟ್ಟು ರಿಯಲಾಗೆ ನೋಡು.
ಹ್ಮ್ ಅದಿದು ಇದು ಆಂಧ್ರ ಪ್ರದೇಶ 4 ಜನ ಡಮಾರ್.
ಏಯ್, ಮದುವೆ ಆಗೈತಲ್ಲಪ್ಪ ನಿಂಗೆ.
ಹಾ.
ಹ್ಞೂ,
ಇದು ಚಾಪೆ
ಏನು ಚಾಪೆ?
ಆಚೆ ಕಡೆ ಒಪ್ಪಾರು.
ಯಾಕೆ?
ಮಕ್ಕಳು ಮದುವೆಗೆ ಬಂದವು,
ಮಕ್ಕಳು ಮದುವೆಗೆ ಬಂದರೆ ಅದಕ್ಕೂ ಏನು ಸಂಬಂಧ?
ಮನೆ ಕಟ್ಸು.
ಹ್ಞೂ
ಆಮೇಲೆ ಇದು ಇದೊಂದು ಕೂಲಿ ಮಾಡಿ ತಂದಾಕು.
ಹ್ಞೂ, ನೀನು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ನೀನು?
ಹ್ಮ್. ಇಲ್ಲ.
ಯಾಕೆ?
ಮನೆ,
ಏನು ಮನೆ?
ಊಟ,
ಹಾಂ
ನಿದ್ದೆ,
ಹಾಂ
ಮನೆ,
ಹಾಂ
ಊಟ, ನಿದ್ದೆ.
ಹಾಂ, ಅಷ್ಟೇ.
ಹಾ.
ಫೈನಾನ್ಸ್ ಬಿಟ್ಟಿದೆಯಲ್ಲ, ದುಡ್ಡಾಗ ಮನೆ ಕಟ್ಸು.
ಈ ಸಂಘ,
ಹಾಂ
ಚಿಕನ್ನು,
ಹಾಂ
ಮಟನ್ನು,
ಹಾಂ
ಚೀಟಿ,
ಹ್ಞೂ
ನಾವೆಲ್ಲ ದೇವಸ್ಥಾನ,
ಹ್ಞೂ, ಮಕ್ಕಳು ಫೀಸು.
ಫೀಸು.
ಹಾಂ,
ಅಷ್ಟೆ.
ಅಲ್ಲ, ಎಷ್ಟು 40 ಲಕ್ಷ 50 ಲಕ್ಷ ಬಿಟ್ಟಿದ್ದೀಯೇನೋ, ಅಷ್ಟೊಂದು ದುಡ್ಡು ಎಲ್ಲ ಖರ್ಚು ಮಾಡಿಬಿಡ್ತೀಯ? ಹಾಂ
ಫೈನಾನ್ಸ್ ಬಿಟ್ಟಿರೋದು ಹೇಳಿದ್ರೆ
ಹಾಂ,
ಸುಮ್ಕಿರೋ ತಾಂಡು ಕಲ್ತಾನ್ ಚಚ್ಕೊಂಡಂಗೆ.
ಯಾಕೆ?
ನನ್ಗಾಚಾರ.
ಏನಾಯಿತು?
ಸುಮ್ಕಿತ್ತಲ್ಲ,
ಹಾಂ
ಅದನ್ನ ಕಲ್ ಮ್ಯಾಕೆ ಚಚ್ಕೊಂಡು ಗಾಯ ಮಾಡ್ಕೊಂಡ್ರು.
ಅರ್ಥ ಆಗಲಿಲ್ಲ ನಂಗೆ, ಕರೆಕ್ಟಾಗಿ ಅರ್ಥ ಆಗಂಗೆ ಹೇಳು.
ಅರ್ಥ ಆಗೋದೇ ಬೇಡ ಅದು ಯಾರಿಗೂ, ಅದನ್ನ ಮಾಡೋದು ಬೇಡ.
ನನ್ನ ಪ್ರಕಾರ ನೀನು ಹೇಳ್ತಿರೋದು ನೋಡಿದ್ರೆ ಮನೆಗಿರೋದೇನೋ ಮಾರ್ಬಿಟ್ಟು ಫೈನಾನ್ಸ್ ಮಾರಕ್ಕೆ ಹೋಗಿದ್ದೆ, ಅದ್ರಾಗ ಲಾಸ್ ಆಗಿರಂಗೆ ಐತಲ್ವಾ?
ಹ್ಮ್ ಹ್ಮ್ ನೋಡಿ, ನೀವು ಅದ್ರಾಗೆಲ್ಲ ಓಡಾಡಂಗಿದ್ರೆ ಕಣಕ್ಕ.
ಹ್ಞೂ, ಹಂಗೆ ನೀನು ಎಲ್ಲ ನನ್ನಂಗೇನೆ ಮನೆಗಿರೋ ದುಡ್ಡು ಒಡವೆನೋ ತಗೊಂಡಾಗ ಅಡ ಇಕ್ಬಿಟ್ಟು, ಇಲ್ಲ ಮನೆಗಿರೋ ದುಡ್ಡು ಫೈನಾನ್ಸ್ ಬಿಟ್ಟಿದ್ಯಾ ಏನೋ, ಎಲ್ಲರೂ ದುಡಿತಾರೆ ನಾನು ದುಡ್ದು ಬಿಡೋಣ ಅಂತ.
ಹ್ಮ್ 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 ಒಡವೆ ಒಡವೆ.
ಹ್ಞೂ, ಕೇಜ್ ಕೆಮ್ಮಣ್ಣಿಕ್ಕವ್ರೆ.
ಹ್ಮ್
ಎಲ್ಲೆಲ್ಲಿಗೆ ಇಕ್ಕಿದ್ರು ಕೆಮ್ಮಣ್ಣು?
ಹ್ಮ್ ಹಿಂದಗಡಿಗೆ ಸುಣ್ಣ ಹಾಕ್ಯವ್ರೆ.
ಹ್ಞೂ
ಹ್ಮ್ ಮುಂದಗಡಿಗೆ ಮುಗ್ಗಿ ಹತ್ತಿ ಹಾಕ್ಯವ್ರಿ.
ಹ್ಞೂ, ಅದೇ ಮಂತಕ್ಕೆ ಹೋದ್ರೆ ನಮ್ಗೆ ಹೇಳ್ತಾರಲ್ಲ, ಯಾರನ್ನು ಕೇಳ್ಕೊಟ್ಟಿದ್ದೆ, ನಮ್ಮನ್ನು ಕೇಳ್ಕೊಟ್ಟಿದ್ದ, ಎಲ್ಲಿ ವ್ಯವಹಾರ ಮಾಡಿದ್ರೆ ಅಲ್ಲೇ ವ್ಯವಹಾರ ಮಾಡ್ಕೊಳ್ರಿ, ನಾವೇನೋ ಹಿಂಗೆ ಆದರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತಾರಲ್ವಾ?
ಹ್ಮ್ ಹ್ಮ್ ಹಂಗ ಕೆಲಸ ಕಾರ್ಯಕ್ಕೆ ಹೋಗೋರು ಕುಡ್ದು ಕುಡ್ದು ಮನೆ ತಾವ್ ಕುತ್ಕೊಂಡ್ ಕುಡ್ದು ಮತ್ತೆ ಗಂಡ ಹೆಂಡತಿ ಉಯ್ದಾಟ ತಂದಿಕ್ಕಿದ್ರ ಅಂತ.
ಹ್ಞೂ ಹ್ಞೂ
ಹ್ಮ್ ಹಂಗ ಅಚ್ಚುಕಟ್ಟಾಗಿ ಕೆಲ್ಸಕ್ಕೆ ಹೋಗೋರು. ಈಗ ಎಲ್ಲ ಸಾಯಂಕಾಲದಾಗ ಒಂದು ಹೊತ್ತು ಕುಡ್ದು ಬರೋರು.
ಹಾಂ, ನೀನು ದುಡ್ಡು ಕೊಟ್ಟವ್ರು ನಾಳೆ ಮಾಡಿದ್ಯಾ?
ನೆನ್ನೆ ದಿನ ಒಂದು ಅಮ್ಮ ಬೈತು ಸುಮ್
<laughs> ಎಲ್ಲಿ
ಅಗಲ್ಗುಂಟೆ
ಏನಂತ?
ಏನು ನಮ್ಮ ಹೆರಿಗೆ ಮಾಡ್ಕೊಳಕ್ಕೆ ದುಡ್ಡಿಲ್ಲ ಅಂತ ಇಸ್ಕೊಂಬಂದಿದ್ರ, ಅಥವಾ ಮಗಳು ಮದುವೆ ಮಾಡ್ಬೇಕು ಅಂತ ದುಡ್ಡು ಇಸ್ಕೊಂಬಂದಿದ್ರ, ಕುಡ್ದು ಬಿದ್ದವನ್ ನೋಡು ಒಂದು ಕಿತ್ಕೊಂಡು ಹೋಗು ಅಂತ.
ಹ್ಞೂ, <laughs> ಅವಾಗ ಏನಂದಿ ನೀನು?
ಬಿಡವ ಆಯ್ತು ತಿರುಗಿ ಬರ್ತೀನಿ, ನಂಗೆ ಗೊತ್ತಾಗ್ಲಿಲ್ಲ ಅಂತ.
ಹ್ಞೂ ಹ್ಞೂ,
ಹ್ಮ್
ಅವಾಗ ನಿಂಗೆ ಹೊಟ್ಟೆಗೆ ಬೆಂಕಿ ಹಾಕ್ದಂಗೆ ಆಗ್ಬಿಡೈತಲ್ವ?
ತುಳಿದ್ಬಿಟ್ಟು ಬರೋಣ ಅನ್ನೋ ಸತ್ಗೆ ತುಳ್ದನ ಅನ್ನಂಗೆ ಆಯ್ತು.
ಈಗ ಒಟ್ಟು ಎಷ್ಟು ಉಂಡೆ ಉಂಡೋಗೈತಣ್ಣ ನಿಂದು? ಹಾಂ
ನಿದ್ದೆನೆ ಬರಲ್ಲ ಅಚ್ಚುಕಟ್ಟಾಗಿ ಇಷ್ಟೊತ್ತಿಗೆ ಮನೆ ಕಣಿ ಅವಾಗ.
ಹಾಂ
ಒಂದ ಮಾಡಂಗಾಗುತ್ತೆ, ಒಂದ ಮಾಡಕ್ ಹೋದ್ರೆ ಒಂದ್ ಬರಲ್ಲ.
ಹಾಂ
ಯಾರೋ ಒಂದಿಬ್ರು ಮೂವರು ಕೊಡ್ತಾರೆ,
ಹಾಂ.
ಅವ್ರು ಕೊಡೋದ್ ನೆಚ್ಕೊಂಡು ಕುತ್ಕೊಳೋದು.
ಮೊನ್ನೆ ಯಾವ್ದೋ ಕಾರ್ ತಗೊಂಬಂದಂತಲ್ಲ ಅಣ್ಣ ಹೊಸದು?
ಬರೀ 40,000 40,000 40,000 35,000ಕ್ಕೆ ಸಿಗೋದು ಅಂತ ಅದನ್ನ 62,500ಕ್ಕೆ ಯಾರೋ ಹಾಕ್ಯವ್ರು.
ಹಾಂ. ಅಯ್ಯೋ, ಅದ್ರಾಗೂ ಟೋಪಿನಾ?
ಟೋಪಿ ಆಮೇಲೆ ಎಲ್ಲ ರಿಪೇರಿ ಐತಿ, ಮುಂದಗಡೆ ಗ್ಲಾಸ್ ಹೊಡೆದು ಐತಿ.
ಹಾಂ.
ಆಮೇಲೆ ಎಲ್ಲ ತುಕ್ಕು ಹಿಡ್ದಂಗ ಐತಿ ಗಾಜು ಹಾಕತ್ತವೆಲ್ಲ, ಇದು ಕಬ್ಬಣ ಮಣ್ಣಾಗಿದ್ದು ತುಕ್ಕು ಹಿಡಿತೈತಲ್ಲ.
ಥೋ, ಯಾರಣ್ಣ ಕೊಡ್ಸಿದ್ದು?
ಯಾರೋ ನಮ್ಮೂರ್ ಕೊಡ್ಸಿರಿ.
ಹಾಂ, ಅವ್ರಿಗೆ ಫೋನ್ ಮಾಡಿ ಹೇಳೋದಲ್ವಾ?
ಈಗ ಇವಾಗ ಅದನ್ನ ರಿಪೇರಿ ಮಾಡ್ಸಕ್ ಹೋದ್ರೆ 25,000 ರೂಪಾಯಿ ಬಣ್ಣ.
ಹಾಂ
ಆಮೇಲೆ ಇಂಜಿನ್ ಸ್ವಲ್ಪ ಕೆಲಸ ಐತೆ ಅಂತ ಸೌಂಡ್ ಇದು ಇದ್ರಾಗೆ ಟ್ರೈನಾಗ ಹೊಗೆ ಬಂದಂಗ ಗೊತ್ತೈತಿ.
ಹಾಂ ಹಾಂ ಹಾಂ.
ಆಮೇಲೆ ಎಂಥದ್ದು ಇದು ಫ್ಯಾನ್ ಬೆಲ್ಟು.
ಹಾಂ.
ಆಮೇಲೆ ಈಗ ಎಂಥದ್ದು ಸೀಟ್ಗಳು.
ಹಾಂ ಹಾಂ.
ಸೀಟ್ಗಳಿಗೆ ಇದನ್ನ ಹಾಕ್ಬೇಕು ಕವರು.
ಹಾಂ ಹಾಂ.
ಎಂಥದ್ದು ಐತೆ ಅಂತ ಇನ್ನು ಆಯಿಲ್ ಚೇಂಜ್ ಮಾಡಿಸ್ಬೇಕು ಅಂತ.
ಹಂಗೆ ಒಟ್ನಾಗ ಇನ್ನೊಂದು 50,000 ಖರ್ಚಾಯ್ತಾ?
30,000 ಐತೆ.
ಒಟ್ಟು ಟೋಟಲ್ 30,000 ಖರ್ಚಾಯ್ತಾ?
ಹಾಂ.
30, ಒಂದು 60 ಎಲ್ಲ ಒಂದು 1 ಲಕ್ಷದ ಹತ್ರ ಆಗೋಗೈತೆ.
ಇವತ್ತು ತಗೊಂಡೋಗಿದ್ರು ತೋರ್ಸ್ಕೊಂಬರಕ್ಕೆ ಹೆಗ್ಗೇರಿಗೆ.
ಹಾಂ. ಹಾಂ.
ಹಂಗಂತ ಹೇಳಿ ತಂದು ನಿಲ್ಲಿಸೋರು.
ಏನಣ್ಣ ಬರೀ ಎಲ್ಲ ಹಿಂಗೆ ಲಾಸ್ ಮಾಡ್ಕೊಂತಿದ್ಯಾ ನೀನು?
ಏನ್ ಮಾಡೋದು?
ನಿಂಗೆ ಯಾಕೆ ಬೇಕಾಯ್ತು ಕಾರು?
ನಾನಲ್ಲ ತಂದಿರೋದು, ನಮ್ಮ ಹುಡುಗ.
ಹ್ಞೂ, ಆಯಿತು, ಏನು ಹೊಸತೆ ತಗೊಂಬೋದಾಯ್ತು ಅದೇ 1 ಲಕ್ಷ ಕಟ್ಟಿ. ಹಾಂ.
ಕಲ್ತ್ಕೊಳ್ಳಿ ಅಂತ ತಗೊಂಬಂದು ಈಗ
ಈಗ ನೀನು ಕಲ್ತ್ಕೊಂಡ ಅಲ್ಲೇ?
ಅವನ ಮುಟ್ಟೇ ಇಲ್ಲ ನಾನು.
ಯಾಕೆ?
ರಿಪೇರಿ ಐತಿ.
ಹೌದಾ?
ಹ್ಮ್.
ನಾನು ಏನ್ಕೋ ಅಂತ ಮಾಡಿದೆ, ನೀನು ಇದೆಲ್ಲ ನೋಡಿ ನನಗೆ ಆತ ಬೇಜಾರಾಯಿತು.
ಬೆಳಗಿನ ಜಾವ ಎಲ್ಲ ಕೋಳಿ ಕೂವಾಗ ನಿದ್ದೆ ಬರ್ತೈತೆ ಅಷ್ಟೇ.
ದುಡ್ಡು ಇಲ್ಲ, ಈ ಕಡೆ ಒಡವೆನೂ ಇಲ್ಲ.
ಹ್ಮ್.
ಥೂ, ಹೆಂಗಣ್ಣ ಮತ್ತೀಗ ಹಿಂಗಾದ್ರೆ? ನೀನು ಒಡವೆ ಎಲ್ಲ ಅಡಕ್ಕೆ ಫೈನಾನ್ಸ್ ಯಾಕಣ್ಣ ಮಾಡಕ್ಕೆ ಹೋಗಿದ್ದೆ?
ಎಲ್ಲ ಮಾಡ್ತಾರೆ ಅಂತ ಹೋದು.
ಹಾಂ.
ಹ್ಮ್.
ಥೂ. ಹಾಂ.
ಅದು ಹೆಂಗೆ ಗೊತ್ತಾಗಲ್ಲ ನಮಗೆ. ಫಸ್ಟ್ ಫಸ್ಟ್ಗೆ ಹಿಂಗೆ ಹಿಂಗೆ ಮನೆಗೆ ಹೆಂಡತಿ ಮಕ್ಳಿಗೆ ಗೊತ್ತಾಗಂಗೆ ಕೊಟ್ರೆ ಇವಾಗ ಒಂದ್ ಮದ್ವೆನೋ ಅಥವಾ ಯಾವ್ದನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾಗ್ಲೋ ಏನೋ ಅವ್ರಿಗೆ ಅವ್ರ ಮುಖಾಂತರ ಕೊಟ್ಟಿದ್ದು ಗೊತ್ತಾಗೋದು.
ಹಾಂ. ಹ್ಞೂ.
ಇವರು ಲಾಸ್ಟಿಗೆ ಬಂದಂತ ಇಸ್ಕೊಂಡಿರೋದು.
ಹ್ಞೂ.
ಲಾಸ್ಟ್ಗೆ ಅಂದ್ರೆ ಏನ್ ಹೇಳಿ,
ಮುಳುಗೋ ಟೈಮಾಗೆ.
ನಿಂತವ ನಂತವ ಎಲ್ಲ ತೋಲು ಮಾಡಿ ಆಗಿ ಲಾಸ್ಟಿಗೆ ಬಂದು ಇಸ್ಕೊಂಡ್ರು.
ಹ್ಞೂ.
ನಾನು ಹೋಗೋದ್ಕಿಂತ ಮೊದ್ಲು ಅಲ್ಲೇ ಇಸ್ಕೊಂಡು ಹೋಗಿರ್ತಾರೆ ಬಂದು ಅವರು.
ಹ್ಞೂ.
ಒಂತವಲ್ಲ ಅಲ್ಲೇದ ನಿಂತವ್ ಇಸ್ಕೊಂಡು ನನಗ್ ಕೊಡೋದು, ನಂತವಳು ನಿನಗೆ ಇಸ್ಕೊಂಡ್ ಕೊಡೋದು, ನಿಂತವಳು ನನಗೆ ಇಸ್ಕೊಂಡ್ ಕೊಟ್ಟು ಲಾಸ್ಟಿಗೆ ನಂತವ್ ಇಸ್ಕೊಂಡ್ ಕೊಟ್ಟೋದು. ನಾನು ಹೋದ್ರೆ ಅಲ್ಲಿ ನಾನು 101.
ಹ್ಞೂ.
ಹ್ಮ್.
ನಾನು ಏನ್ಕೋ ಅಂತ ಮಾಡಿದೆ, ಏನಣ್ಣ ಇವೆಲ್ಲ ಕೇಳತ್ತೆ ನನಗೆ.
ಏನ್ ಮಾಡೋದು?
ಮೂಡೇ ಹೊರ್ಟೋಯ್ತು ನನಗೆ, ಮೂಡ್ ಬಂದಿತ್ತು ಗೊತ್ತಾ?
ಮೂಡ್ ಬಂದಿದ್ರೆ ನಿಮ್ ಮನೆಯವ್ರು ಎಬ್ಬರ್ಸ್ರಿ.
ಹಾಂ,
ನಿಮ್ ಮನೆಯವರು.
ನಮ್ಮ ಯಜಮಾನ್ರು ಸತ್ತೋಗಿ ಎಷ್ಟು ವರ್ಷ ಆಯ್ತು ನಾಯಿ.
ಅಯ್ಯೋ ನಿಮ್ಮ ತುಲ್ ಸಾಕು ಬರೇ ಇಂತ ಅಂತ ಕಳ್ಮುಂಡ್ಯಾರು ಮಾಡೋದೇ ಒಂದ್ ತಾಯಿನ ಅಜ್ಜಿಗೆ ಅರಿವೆ ಕಾಟ ಆದ್ರೆ ಇದೇನೋ ನಿಮ್ಮ ಅಮ್ಮ ಟೆಂಗ್ಸ ಕಾಟ ಅಂತ.
ನನಗೆ ನಾನೇನೋ ನೀನು ಬರ್ತೀಯ ಅಂತ ಮಾಡಿದೆ. ಹಾಂ,
ನಾನ್ ಬರೋಕ್ಕೆ ಇವತ್ತಿಗೆಲ್ಲ ಹೊರಡೋಣ ಅಂತ ಹೊರಟಿದ್ದೆ. ಅವ್ನು ಈಗಲೇ ಬಂದಿಲ್ವಂತ ಅಲ್ಲೇ ಅವ್ನು 8 ಮನೆಗೆ ಹೋಗಿ 4-5 ದಿನ ಆಯ್ತು.
ಯಾಕೆ?
ಅವನು ಯಾರು 15ನೇ ತಾರೀಕು ನಾನು ಅಂತ, 10ನೇ ತಾರೀಕು ನಾನು ಅಂತ ವಾರದ್ರೆ 15ನೇ ತಾರೀಕು ಬಂದ್ರು ಇಲ್ಲ, ಬಂದೇ ಇಲ್ಲ.
ಹಾಂ,
ಮತ್ತೆ ಹೋದ್ರೆ ನಾಯಿ ಇಟ್ಟಿಸ್ಕೊಂಬತ್ತಿದ್ದ ಅವ್ರು.
ಎಲ್ಲಿ?
ತೋಟದಾಗ ಐತೆ ಒಂದ್ ಮನೆ, ಒಂದ್ ತಾಯಿನ ಹುಚ್ಚ ಇದ್ದಂಗೆ ಐತೆ. ಸುಮ್ಮ ಬಂದಿತ್ತಲ್ಲೇ ಕಡ್ದು ಬಿಡ್ತೈತೆ.
ಹ್ಞೂ, ಮತ್ತೆ ದುಡ್ಡು ಕೊಟ್ಟು ನಾಯಿ ಕೈ ಕಡಿಸ್ಕೊಬೇಕಾ ನೀನು?
ನಮ್ದಲ್ಲ ನಾಯಿ ಸಾಯಕು ಅಂತಾರೆ, ನಮ್ಗ್ ಕಡ್ದ್ಮೇಲೆ ನಾನೇ ಸಾಯಕಪ್ಪ.
ಹಾಂ, ಮತ್ತೀಗ
ಬರ್ಬೇಡ್ರಿ ಬರ್ಬೇಡ್ರಿ ನಮ್ಮ ಅಂಟೈತೆ ಅಂತ.
ಅಣೆ ಅಣೆ ಹಂಗೆ ಇರು, ಒಂದೇನು ಫೋನ್ ಬತ್ತೈತೆ. ಹೇಳಣ್ಣ ನರಸಿಂಹಣ್ಣ.
ಏನ್ ಹೇಳ
ಹಾಂ,
ಏನ್ ಹೇಳೋಣ ಹೇಳಿ?
ಏನಣ್ಣ ಹಿಂಗಾದ್ರೆ ಮತ್ತೀಗ ನನಗೆ ಮೂಡ್ ಬಂದಿತ್ತಲ್ಲಣ್ಣ, ಬರ್ತೀಯಾ? ಹಾಂ
ಇದು ಇದು ಹೆಂಗೆ ಅಂದ್ರೆ,
ಹಾಂ.
ನಿನ್ನ ಅಜ್ಜಿಗೆ ಅರಿವು ಅದೇನೋ ಹೇಳಿದಲ್ಲ ಗಂಗೆ, ನೀನ್ ಹೇಳ್ತಾ ಇರೋದು.